ಯಾರ್ಯಾರು ಕಂಟ್ರೋಲ್ ಬರ್ತದೆ ಅದನ್ನು ಸಮಾಜಕ್ಕೆ ನೀವು ತಿಳಿಸ್ಬೇಕು, ಅವ್ರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನು ಅನ್ನೋದು ಹೇಳಿದಾಗ ನಿನ್ನೆ ಎಲ್ಲ ಪೇಪರ್ಲು ಕೂಡ ಆ ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ ಅಂತೇಳಿ ಎಲ್ಲ ಬಿಡುಗಡೆ ಮಾಡಿದ್ದಾರೆ. RBIನವರು, RBI undertake ಮಾಡ್ತಕ್ಕ ಸುಮಾರು ಅವ್ರು ಹೇಳೋ ಪ್ರಕಾರ ಸುಮಾರು 10 ಕಂಡೀಷನ್ಸನ್ನು ಹೇಳಿದ್ದಾರೆ. ಯಾವ ರೀತಿ ಮೈಕ್ರೋ ಫೈನಾನ್ಸು ವ್ಯವಹಾರ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಬಡ್ಡಿ ವಿಧಿಸಬೇಕು, ಯಾವ ರೀತಿ ವಸೂಲು ಮಾಡಬೇಕು ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ಕನ್ನಡದಲ್ಲಿ ಹೇಳಿದ್ದಾರೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಸುಮಾರು ಒಂದು 50 ಸಂಘ ಸಂಸ್ಥೆಗಳಿಗೆ ನಾವು RBIನಿಂದ ಪರ್ಮಿಷನ್ ತಗೊಂಡಿದ್ದಾರೆ ಅಂತ ಹೇಳಿ ಪ್ರಚಾರವನ್ನು ಮಾಡಿದ್ದಾರೆ. ಇದು ಕೂಡ ನಮ್ಮ ಮೊನ್ನೆ ಒತ್ತಾಯ ಆಗಿತ್ತು. ಮತ್ತು ಅದೇ ರೀತಿ ಏನು RBI guidelines ಏನಿದೆ, 21, 22ರಲ್ಲಿ ಒಂದು ಗೈಡ್ಲೈನ್ಸ್ ಮಾಡಿದೆ. ಆ ಗೈಡ್ಲೈನ್ಸ್ಲಿ ಯಾರ್ಯಾರು ಅಪ್ಲಿಕಬಲ್ಲು ಮೈಕ್ರೋ ಫೈನಾನ್ಸ್ಗೆ ಅಂತೇಳಿ 3 ವರ್ಗವನ್ನು ಮಾಡಿದ್ದಾರೆ. ಒಂದು all commercial bank including small finance banks, local area bank and regional rural bank excluding payment banks, ಇದು ಒಂದು. ಎರಡನೇದು all primary urban cooperative banks, state cooperative bank, district central cooperative banks. ಮತ್ತು 3 non banking financial companies including micro finance institution and housing finance company ಅಂತ. ಈ ರೆಗ್ಯುಲೇಷನ್ ಏನಿದೆ, ಗೈಡ್ಲೈನ್ಸ್ ಏನಿದೆ, 3 ಲಕ್ಷದ ಒಳಗಡೆ ಒಬ್ಬ ರೈತ ಆಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ಹೌಸ್ ಹೋಲ್ಡ್ ಪರ್ಪಸ್ಗೆ ಅವನ ಇನ್ಕಮ್ನ ಆಧಾರದ ಮೇಲೆ ಯಾವುದೇ ಜಾಮೀನು ಇಲ್ಲದೆ ಸಾಲವನ್ನು ಕೊಡಬೇಕು ಅಂತೇಳಿ ಈ applicable commercial bank, cooperative bank, non financial ಬ್ಯಾಂಕ್ಗಳಿಗೂ ಕೂಡ ಒಂದು RBIನವರು ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ನಾವು ಮೈಕ್ರೋ ಫೈನಾನ್ಸ್ ಏನಾಗಿದೆ, ಸರ್ಕಾರಗಳು ಕೋಆಪರೇಟಿವ್ ಮುಖಾಂತರ ಸರಿಯಾದಂಥ ಸಾಲ ಕೊಡದೆ ಈ ಥರ ಏನು ಕಾನೂನುಗಳನ್ನ ಗ್ರಾಹಕರಿಗೆ ತಿಳಿಸೋದೇ ಇಲ್ಲ ಅವರು. ಯಾಕಂದರೆ ತಿಳಿಸಿದ್ರೆ ಬಂದು ಸಾಲ ಕೇಳ್ತಾರೆ, ರಿಕವರಿ ಆಗಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ಯಾರಿಗೂ ಕೂಡ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆ ಇರೋರಿಗೆ, ಗ್ರಾಹಕರಿಗೆ ಕೊಡುವಂಥ ಕೆಲಸ ಯಾವ ಬ್ಯಾಂಕ್ಗಳು ಮಾಡಲ್ಲ. ಏನು ನಮ್ಮ ಇಂಡಿಯಾದಲ್ಲಿ ರಾಷ್ಟ್ರೀಕರಣ ಆದಮೇಲೆ ಬ್ಯಾಂಕ್ಗಳು ನಮ್ಮ ರೈತರ ಬಗ್ಗೆ ವ್ಯವಸಾಯಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರಲಿಲ್ಲ. ಆವಾಗ ನಬಾರ್ಡನ್ನು ಪ್ರಾರಂಭ ಮಾಡಿದ್ರು 1983ರಲ್ಲಿ. ನಬಾರ್ಡ್ ಪ್ರಾರಂಭ ಮಾಡಿ ಎಲ್ಲ ರಾಜ್ಯಗಳು ಕೂಡ ಅಗ್ರಿಕಲ್ಚರ್ ಸೆಕ್ಟರ್ಗೆ ಹಣವನ್ನು ಕೊಡುವಂಥ ಕೆಲಸ ಆಯಿತು. ಅದ್ರ ಮುಖಾಂತರ ನಮಗೆ MDC bank, cooperative bank, PLD ಬ್ಯಾಂಕ್ಗಳಿಗೆ ನಾವು ಪ್ರತಿ ವರ್ಷ ಕ್ರಾಪ್ ಲೋನು ಎಲ್ಲ ಬೆಳೆಗಳಿಗೂ ಕೂಡ ನಾವು ತಗೊಂಡು ದುಡ್ಡು ಕಟ್ತಾ ಇದ್ದೀವಿ. ಆದರೆ ಕಳೆದ ವರ್ಷ ಲಾಸ್ಟ್ ವರ್ಷ 5,600 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿತ್ತು ಸೆಂಟ್ರಲ್ ಗೌರ್ಮೆಂಟು RBI. ಈ ವರ್ಷ 2,340 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿ ಇವತ್ತು ಸೊಸೈಟಿಗಳಲ್ಲಿ ಲೋನ್ ಕೊಡುವಂಥ ಲೋನು ಸಿಗದೇ ರೀತಿ ನಿರ್ಮಾಣ ಆಗಿದೆ. ಈ ವಿಚಾರವಾಗಿ ನಾವು ಮೊನ್ನೆ ಚಳುವಳಿಯನ್ನು ಮಾಡಿ ಗಮನ ಸೆಳೆದಿದ್ದೀವಿ. ಒಟ್ಟಾರೆ ಬಂಡವಾಳಶಾಹಿಗಳ ಪರವಾಗಿ ಸರ್ಕಾರಗಳು ನಡೆಸ್ತಾ ಇದೆ. ಸಾಮಾನ್ಯ ಜನರ ಕಟ್ಟಕಡೆಯ ವ್ಯಕ್ತಿಗೆ ಅಸಂಘಟಿತ ವರ್ಗದ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ನಿಜವಾಗ್ಲೂ ಈ ಕಮರ್ಷಿಯಲ್ ಬ್ಯಾಂಕು, ನಮ್ಮ ಹಳ್ಳಿಗಳಿರ್ತಕ್ಕಂಥ PLD bank, ಸೊಸೈಟಿಗಳು ಕರೆಕ್ಟಾಗಿ ನಮಗೆ ಸಾಲವನ್ನು ಕೊಡೋದೇ ಆಗಿದ್ದರೆ ನಾವು ಮೈಕ್ರೋ ಫೈನಾನ್ಸ್ಗೆ ಹೋಗ್ತಿಲ್ಲ. ಇದು ಸರ್ಕಾರದ ಬ್ಯಾಂಕ್ಗಳ ನಿರ್ಲಕ್ಷ್ಯ, ಇವರು ಬೇಜವಾಬ್ದಾರಿತನದಿಂದ ನಾವು ಇವತ್ತು ಮೈಕ್ರೋ ಫೈನಾನ್ಸ್ಗೆಲ್ಲ ಹೋಗಿ ಆ ರೂಲ್ಸು ರೆಗ್ಯುಲೇಷನ್ ಇದ್ದರೂ ಕೂಡ ಅವ್ರು ವೈಲೇಷನ್ ಮಾಡ್ತಾಯಿದ್ದಾರೆ. ಇದರಿಂದ ಈಗೇನೋ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ RBIನವರು ಯಾವ ರೀತಿಯ ಕಂಡೀಷನ್ಸ್ ಹೇಳಿದ್ದಾರೆ. ಸುಗ್ರೀವಾಜ್ಞೆ ಏನು ಮಾಡು, ಸುಗ್ರೀವಾಜ್ಞೆ ಮಾಡಿದ ತಕ್ಷಣ ರೈತರ ಸಮಸ್ಯೆ ತಪ್ಪಲ್ಲ. ಇದಕ್ಕೆ ಸಹಕಾರವಾಗಿ ಕೋಆಪರೇಟಿವ್ ಮುಖಾಂತರ ಕಮರ್ಷಿಯಲ್ ಬ್ಯಾಂಕ್ಗಳು ಕೂಡ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಮಾಡಬೇಕಾಗತ್ತೆ. ಈಗ ಮನುಷ್ಯ ಉದಾಹರಣೆಗೆ IP section 304, 302 murder ಕೊಲೆ ಮಾಡಿದ್ರೆ ಶಿಕ್ಷೆ ಇದ್ರೂ ಕೂಡ ದಿನ ಬೆಳಗಾದ್ರೆ ಆ ಕೊಲೆಗಳಾಗ್ತವೆ. ಇವತ್ತು ಜನ ಯಾವ ಮಟ್ಟಕ್ಕಿದ್ದಾರೆ ಅಂದರೆ ಕೊಲೆ, ಸುಲಿಗೆ, ದರೋಡೆ ಆ ಮಟ್ಟಕ್ಕಿದೆ. ಕಾನೂನುಗಳಿದ್ರೂ ಕೂಡ, ಪರಿಜ್ಞಾನ ಇದ್ದರೂ ಕೂಡ ನಡೀತವೆ. ನಾವು ಹೇಳ್ತಕ್ಕಂಥದ್ದು, ನಮಗೆ ಸರಿಯಾದಂಥ ಬೆಲೆ ಕೊಟ್ಟಿದ್ರೆ ಸರ್ಕಾರಗಳು, ನಾವು ಯಾರು ತಾವು ಫೈನಾನ್ಸ್ಗೋ ಅಥವಾ ಮೀಟ್ರ್ ಬಡ್ಡಿಗೆ ಹೋಗ್ತೇನಿಲ್ಲ. ಇದು ನಮ್ಮ ಆಳ್ತಕ್ಕಂಥ ಸರ್ಕಾರಗಳ ಜವಾಬ್ದಾರಿ. ನಿಮ್ಗೆ ಉದಾಹರಣೆಗೆ ಹೇಳ್ತೀನಿ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಹಳ್ಳೀಲಿ ಸಾಲ ತಗೊಂಡು ಮದುವೆ ಮುಂದಿನ ಮನೆನೋ ಮಾಡ್ಕೊಳ್ಳುವಾಗ ಮಾರ್ಟ್ಗೇಜ್ ಮಾಡ್ತಿದ್ದೋ. ಆ ಮಾರ್ಟ್ಗೇಜ್ ತೆಗೆದಾಕ್ಬಿಟ್ರು. ಈಗ ನಾವು ಯಾವನ ದುಡ್ಡಿರೋರ್ ತಾವು ಕಾನೂನು ಪ್ರಕಾರ ರಿಜಿಸ್ಟರ್ ಮಾಡಿಸಿ 2 ಲಕ್ಷನೋ 3 ಲಕ್ಷನೋ ಒಂದು ನಾಮಿನಲ್ ಬಡ್ಡಿಗೆ ಇಸ್ಕೊತಾ ಇದ್ದೋ, ಅಥವಾ ನಮ್ಮ ಆಸ್ತಿನ ಅವ್ರಿಗೆ ಬಿಡ್ತಾ ಇದ್ವು. ಅದನ್ನು ತೆಗೆದ್ರು. ಇವಾಗ ಏನು ಮಾಡ್ತಾರೆ, ಯಾರೋ ಸಾಲ ಕೇಳಿದ್ರೆ ಸೇಲ್ ಅಗ್ರಿಮೆಂಟು ಅವ್ನು ನಡ್ಕೊಂಡ್ರೆ ಓಕೆ, ಇಲ್ಲ ಕಾನೂನಾತ್ಮಕ ಹೋದರೆ ಸೂಟ್ ಕೇಸ್ ಹಾಕೊಂಡು ಲಕ್ಷ ಕೋಟ್ಯಾಂತರ ರೂಪಾಯಿನ ಆಸ್ತಿಗಳನ್ನ 5 ಲಕ್ಷಕ್ಕೆ 3 ಲಕ್ಷಕ್ಕೆ ಸೂಟ್ ಫಾರ್ ಪರ್ಫಾರ್ಮೆನ್ಸ್ ಹಾಕೊಂಡು ನಡೆಯಂತ ಇದೆ. ಅದು ಕೂಡ ನಮ್ಮ ಒತ್ತಾಯ ಇದೆ. ಮತ್ತು ಹಿಂದೆ ಏನಿತ್ತು ಅದೇ ಪ್ರಕಾರ ಮಾರ್ಟ್ಗೇಜನ್ನು ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಏನು ನಮ್ಮ ಸಮಾವೇಶದಲ್ಲಿ ಸುಮಾರು 15 ಒತ್ತಾಯಗಳಿವೆ. ಎಲ್ಲ ರೈತ ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಬೇಕು, MSPನ ಖಾತ್ರಿ ಮಾಡಬೇಕು, ವಿದ್ಯುತ್ ಶಕ್ತಿಯನ್ನು ಖಾಸಗೀಕರಣ ಮಾಡಬಾರ್ದು, ಸ್ವಾಮಿನಾಥ ಆಯೋಗ ವರದಿಯನ್ನು ಜಾರಿ ಮಾಡಬೇಕು. ಈಗಿದೆ ಸೆಂಟ್ರಲ್ ಗೌರ್ಮೆಂಟು 14ನೇ ಇಸ್ವಿಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ನಮ್ಮ ಸರ್ಕಾರ ಬಂದರೆ ನಿಮಗೆ ಸ್ವಾಮಿನಾಥ ಆಯೋಗ ವರದಿ ಮಾಡ್ತೀನಿ ಅಂತ. ಎರಡನೇ ಸರಿ ಟರ್ಮ್ ಬಂದಾಗ ಸುದ್ದಿನೇ ಎತ್ತನಿಲ್ಲ. ಪಬ್ಲಿಕ್ ಲಿಟಿಗೇಷನ್ ಸುಪ್ರೀಂ ಕೋರ್ಟ್ ಹೋದಾಗ ನಾವು ಕೊಡೋಕ್ಕೆ ಬರಲ್ಲ ಅಂತ ಹೇಳಿದ್ರು. ಈ ವಿಚಾರವಾಗಿ ಡೆಲ್ಲಿಲಿ 384 ದಿವಸ ರೈತರು ಖಾತ್ರಿ ಮಾಡಿ ಅಂತೇಳಿ ಹೋರಾಟ ಮಾಡಿದಾಗ 750 ಜನ ಸತ್ತರು. ಸೆಂಟ್ರಲ್ ಗೌರ್ಮೆಂಟು ಕಾಯ್ದೆಗಳು ವಾಪಸ್ ತಗೊಂಡ್ರು ಕೂಡ MSP ಕಾಯ್ದೆನ ಇನ್ನೂ ಖಾತ್ರಿ ಮಾಡಿಲ್ಲ. ಸುಪ್ರೀಂ ಕೋರ್ಟು ಕೂಡ ಸೆಂಟ್ರಲ್ ಗೌರ್ಮೆಂಟ್ಗೆ ಕಿವಿ ಮಾತು ಹೇಳ್ತು, ಸರಿ ನಡ್ಕೊಳ್ಳಿ, ಹೋರಾಟಗಾರ ಬಗ್ಗೆ ಗೌರವ ನಡ್ಕೊಳ್ಳಿ ಅಂತ. ಆದರೂ ಕೂಡ ಕ್ಯಾರೆ ಅಂದಿಲ್ಲ. ಆ ಕಾರಣಕ್ಕೆ ಇನ್ನೂ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡು ಏನು ನಂಜುಂಡಸ್ವಾಮಿ ಅವರ 89ನೇ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರವೂ ಕೂಡ ಏನು ಸರ್ಕಾರ ಎಲೆಕ್ಷನ್ಗೂ ಮುಂಚೆ ಏನು ಹೇಳಿತ್ತು ಕಾಯ್ದೆಗಳು ವಾಪಸ್ ಅದನ್ನು ಕೂಡ ತಗೊಂಡಿಲ್ಲ. ಹೌದು, ಸುದ್ದಿ ಇದೆ. ಈಗ APMC ಕಾಯ್ದೆನ ವಾಪಸ್ ತಗೊಂಡ್ರು, ಅದನ್ನು ಬಲವರ್ಧನೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಮಾಡಿಲ್ಲ. ಅದಕ್ಕೆ ಈಗ ಮೊನ್ನೆ ನಾವು ಕೂಡ ಪೇಪರ್ ಮುಖಾಂತರ APMC ಅದೇ ಕಾಯ್ದೆಗಳನ್ನ ಮಾಡಬೇಕು, ಅದನ್ನು ಅದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಮುಂದಿನ ಹೋರಾಟವನ್ನು ರೂಪಿಸ್ತೀವಿ. ಏನು ಇವತ್ತಿನ ನಾವು ಸರಿಗ ನಾವು ಫೈನಾನ್ಸನ್ನು ರದ್ದು ಮಾಡಿ ಅಂತ ಹೇಳ್ತಾ ಇಲ್ಲ. According to Reserve Bank rules ಪ್ರಕಾರ 17.5 ಇಂಟ್ರೆಸ್ಟ್ ಮೇಲೆ ತಗೊಳಗಿಲ್ಲ ಅಂತ ಹೇಳ್ತಾನೆ. ಎಷ್ಟು? 17.7 ಬಡ್ಡಿ ವರ್ಷಕ್ಕೆ. ಇವ್ರೇನು ಮಾಡ್ತಾರೆ, ವಾರದ ಬಡ್ಡಿ, ತಿಂಗಳದ ಬಡ್ಡಿ, ಬಡ್ಡಿಗೆ ಬಡ್ಡಿ ಹಾಕೊಂಡು ಮಾಡ್ತಾಯಿದ್ದಾರೆ. ಇದು ತಪ್ಪಬೇಕು. ಈಗ ನಾವೇನು ಹೇಳ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ. ಏನು ನಮಗೆ ಇಲ್ಲೀಗಲ್ ಆಗಿ ಬಡ್ಡಿ ತಗೊಂಡಿದ್ದಾರೆ ಅದು ಲೆಕ್ಕಾಚಾರ ಮಾಡಲಿ. ಕಾನೂನಾತ್ಮಕ ಬಡ್ಡಿ ಏನಿದೆ 17% ಕೊಡೋಕೆ ರೆಡಿ ಇದ್ದೀವಿ ಅಂತ ಏನು ಪ್ರಕರಣಗಳಿದ್ದರೆ ಬಡ್ಡಿ ಲೆಕ್ಕ ಹಾಕಿ ಎಕ್ಸೆಸ್ ಇಟ್ಕೊಂಡು ತಗೊಂಡಿದ್ರೆ ಅದನ್ನು ಲೆಸ್ ಮಾಡ್ಕೊಂಡು ಬಾಕಿ ಕೊಡೋಕೆ ರೆಡಿ ಇದ್ದೀವಿ. ಯಾರು ಕೂಡ ಒಬ್ಬ ಸ್ವಾಭಿಮಾನ ಇರ್ತಕ್ಕಂಥ ರೈತ ಯಾರು ಕೂಡ ಕೊಟ್ಟ ಸಾಲನ ಕೊಡಲ್ಲ ಅಂತ ಹೇಳಲ್ಲ. ನೀವು ಮಾಡ್ತಕ್ಕಂಥದ್ದು ದೌರ್ಜನ್ಯ. ಈ ಕಾನೂನಿದೆ, ನೀವೆಲ್ಲೂ ಮನೆ ಮುಂದೆ ಹೋಗಬಾರ್ದು, ನೀವೆಲ್ಲೋ ಒಂದು ಪ್ಲೇಸ್ ಹೇಳ್ಬೇಕು ಅವ್ರಿಗೆ, ಆ ಪ್ಲೇಸಿಗೆ ಬಂದು ಇದು ಮಾಡಬೇಕು, ಅದಕ್ಕೊಂದು ಕಮಿಟಿ ಇರ್ತದೆ. ಎಲ್ಲನೂ ಮೀರಿ ಇವತ್ತು ಹೋಗಿ ಮಾನ ಮರ್ಯಾದೆ ಕಳೆಯೋದು, ಕೆಟ್ಟ ಪದಗಳನ್ನು ಬಳಸೋದು, ಇವೆಲ್ಲ ಇರ್ತವೆ. ಅದು ಸಾಲ ವಸೂಲು ಮಾಡೋಕ್ಕೆ ಏನೇನು ತಂದು
ಮಾಡಿ ಸಾಲ
ಸೊಸೈಟಿ ಮತ್ತು ಬ್ಯಾಂಕಲ್ಲಿ ಸಾಲಗಳು ಕೊಡಿ ಅಂತ ಹೇಳ್ತೀರಿ. ಸೊಸೈಟಿಯಲ್ಲಿ ಸೆಕ್ಯೂರಿಟಿ ಇಲ್ಲದೆ ಸಾಲ ಕೊಡಲ್ಲ.
ಹೌದು
ಮತ್ತೆ ಸಾಲ ತಗೊಂಡ್ರು ಕೂಡ ಅದು ರೀಪೇಮೆಂಟ್ ಅಲ್ಲೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ.
ಅದನ್ನೇ ನಾನು ಹೇಳ್ತಾ ಇರೋದು ಸರ್. ಇದು ನೋಡಿ, ಈಗ ಸೊಸೈಟಿಲಿ 3 ಲಕ್ಷದಿಂದ 5 ಲಕ್ಷಕ್ಕೆ ವಿತೌಟ್ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಇಂಟ್ರೆಸ್ಟನ್ನು ಕ್ರಾಪ್ ಲೋನ್ ಕೊಡ್ತಾ ಇದ್ದಾರೆ, ಅದನ್ನು ಸ್ಟೇಟ್ ಗೌರ್ಮೆಂಟ್ ಕಟ್ಕೊಡುತ್ತೆ. ನಾವು ಯಾಕೆ ನಮ್ಮ ಹಳ್ಳಿಗಳಲ್ಲಿ ಸೊಸೈಟಿಗಳು ಈ ಮೈಕ್ರೋ ಫೈನಾನ್ಸ್ ಏನು ಬಂದು ಕೊಡ್ತಾ ಇದ್ದಾನೆ, ಈ ಥರ ನಾವು ಅಲ್ಲಿ ಲೋಕಲ್ನವ್ರಿಗೆ ನಾವು 1 ಲಕ್ಷನೋ 50,000ನೋ ಅವ್ನ ಸಮಸ್ಯೆ ಕೊಟ್ಟರೆ ಈ ಮೈಕ್ರೋ ಫೈನಾನ್ಸ್ಗೆ ಹೋಗೋರ್ನ ಅವಾಯ್ಡ್ ಮಾಡ್ಬೋದು. ಈ ಕೆಲಸವನ್ನು ನಮ್ಮ ಸೊಸೈಟಿಗಳು, ಸರ್ಕಾರಗಳು ಮಾಡಬೇಕು ಅಂತ ನಮ್ಮ ಒತ್ತಾಯ.
ಆಮೇಲೆ ಮೈಕ್ರೋ ಫೈನಾನ್ಸನ್ನ ದೇಶದವ್ರು ಅದು ಮಾಡಿದ್ರು. ಇದು ಯಾತಕ್ಕೆ ಮಾಡಿದ್ರು ಅಂದರೆ ಕಟ್ಟ ಕಡೆಯ ಜನಕ್ಕೆ, ಬಡವ್ರಿಗೆ ನೇರವಾಗಿ ಸಾಲ ಸಿಕ್ಕಲಿ ಅಂತ ಮಾಡಿದ್ರು. ಆದರೆ ಇದನ್ನು ದುರುಪಯೋಗ ಮಾಡ್ಕೊಂಡವ್ರೆ.
ಅಲ್ಲಿ ಸಕ್ಸಸ್ ಆಯಿತು, ಇಲ್ಲಿ.
ಹಂಗಲ್ಲ, ಇದನ್ನ ಯಾವ ದೃಷ್ಟಿಗೆ ಸಾಲ ಸಿಗ್ದೋದವನಿಗೆ ಸಾಲ ಕೊಡಲಿ ಅಂತ ಹೇಳಿದ್ರು, ಆ ಸಾಲಗಾರನಿಗೆ ಸಾಲ ಕೊಟ್ಟು ಸೂಲಕ್ಕೆ ಹಾಕುವಂಥ ಕೆಲಸನ ಈ ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾವೆ. ಅದು ಮುಖ್ಯ.